ಸಾಹಿತ್ಯ ವಲಯದಲ್ಲಿ ಗುರುತಿಸಲ್ಪಡುವ ಸಾಹಿತಿಗಳು, ಲೇಖಕರು ತಮ್ಮ ಬರಹದಂತೆ ಬದುಕನ್ನು ರೂಪಿಸಿಕೊಂಡರೆ ಮಾತ್ರ ಸಾಹಿತ್ಯಕ್ಕೆ ಮನ್ನಣೆಯನ್ನ ಪಡೆದು ಮುಂದಿನ ಪೀಳಿಗೆಗೆ ಉಳಿಸಲು ಸಾಧ್ಯವೆಂದು ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹಾಗೂ ತಾಲೂಕು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಗೌರವಾಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಕರೆಯನ್ನ ನೀಡಿದರು. ಬೇಲೂರು ಪಟ್ಟಣದ ಸರ್ಕಾರಿ ನೌಕರರ ಸಭಾಂಗಣದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ವತಿಯಿಂದ ಹಮ್ಮಿಕೊಂಡ ಬೇಲೂರು ದಸರಾ ಕವಿಗೋಷ್ಠಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಎಷ್ಟೇ ದೊಡ್ಡ ಸಾಹಿತಿಯಾದರೂ ಸಮಾಜದಲ್ಲಿ ಆತನ ಕೌಟುಂಬಿಕ ಬದುಕು ಕೂಡ ಮಾದರಿಯಾಗಬೇಕಾಗಿದೆ. ಇಲ್ಲವಾದರೆ ಅಂತಹ ಸಾಹಿತ್ಯ ಗಟ್ಟಿತನದಿಂದ ಇರಲು ಸಾಧ್ಯವಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಂದ ಶಿವಶರಣ ಸಾಹಿತ್ಯ ಅನುಭವದಿಂದ ಕೂಡಿದ ಕಾರಣದಿಂದ ಇಲ್ಲಿಯವರೆಗೆ ಉಳಿದಿದೆ. ಹಾಗೆಯೇ ಕವಿಗಳು, ಸಾಹಿತಿಗಳು ಕೇವಲ ಪ್ರಾಸಗಳೇ ಕವಿತೆಯ ಜೀವಾಳವಲ್ಲ, ಆಳವಾದ ಅಧ್ಯಯನ ಕವಿಗಳಿಗೆ ಮುಖ್ಯ. ಕವಿಗಳಾದ ಕೊಟ್ರೇಶ್ ಉಪ್ಪಾರ ಅವರು ಸಂಸ್ಥಾಪನೆ ಮಾಡಿದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಇಂದು ರಾಜ್ಯಾದ್ಯಂತ ಹಾಗೂ ಹೊರ ರಾಜ್ಯ ಮತ್ತು ಹೊರ ರಾಷ್ಟ್ರದಲ್ಲಿ ಕನ್ನಡ ಇಂಪು ಕಂಪನ್ನ ಹರಡುವ ಮೂಲಕ ಕನ್ನಡ ಸಾಂಸ್ಕೃತಿಕ ಹಿರಿಮೆಯನ್ನ ಸಾರುತ್ತದೆ. ಸದ್ಯ ಮಾರುತಿಯವರು ಅಧ್ಯಕ್ಷರಾದ ಬಳಿಕ ಉತ್ತಮ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂದರು.
ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭವಾದಾಗ ಇದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಪರ್ಯಾಯವಾಗಿ ಪ್ರಾರಂಭವಾಗಿದೆ ಅಂತ ಹೇಳಿ ಕೆಲವರು ಮೂಗು ಮುರಿತಾ ಇದ್ರು. ನಾವು ಕೂಡ, ನಾನು ಗೌರವ ಕಾರ್ಯದರ್ಶಿ ಆಗಿದ್ದೆ, ಇದರೊಳಗೂ ಕೂಡ ನಾನು ಪದಾಧಿಕಾರಿ ಆಗಿದ್ದೆ. ಇದು ಒಂದು ರೀತಿ ಕೆಲವರು ಅದಕ್ಕೆ ಬೇರೆ ಬಣ್ಣಗಳನ್ನ ಬಳಿಲಿಕ್ಕೆ ಪ್ರಾರಂಭ ಆದರು. ಕನ್ನಡದ ಕೆಲಸವನ್ನು ಯಾರು ಮಾಡ್ತಾರೆ, ನಾವು ಜೈ ಅನ್ನಕ್ಕೆ ಏನಾಗ್ತೈತೆ? ಕುವೆಂಪು ಅವರು ಹೇಳ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗ್ತೈತೆ ಅಂದಾಗ ಕನ್ನಡದ ಕೆಲಸ ಯಾರಾದ್ರೂ ಮಾಡ್ಲಿ, ನಮಗೆ ಅವ್ರು ಯಾರಾದ್ರೇನು, ಊರಿಂಗೆ ದಾರಿ ಯಾರು ತೋಡಿದರೇನು, ಯಾರಾದರೇನು ಸರ್ವಜ್ಞ ಅಂತೇಳಿ ಸರ್ವಜ್ಞ ಮೂರ್ತಿ ಹೇಳ್ದಂಗೆ ನಮಗೆ ಕನ್ನಡದ ಕೆಲಸವನ್ನು ಯಾರಾದ್ರೂ ಮಾಡಲಿ, ಆ ಕೆಲಸಕ್ಕೆ ನಾವು ಸಹಿ ಅನ್ನಬೇಕು ಅಂತ ಹೇಳಿ ಈ ಕೆಲಸವನ್ನು ನಾವು ಕೂಡ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡಿದ್ವಿ. ಬೇಲೂರಿನಲ್ಲಿ ಪ್ರಪ್ರಥಮವಾಗಿ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಸುಪ್ರೀತ್ ಅವರ ಅಧ್ಯಕ್ಷರಾದಾಗ ಒಂದಿಷ್ಟು ಕಾರ್ಯಕ್ರಮಗಳಾದವು. ಅನಂತರದಲ್ಲಿ ನಮ್ಮ ನಮ್ಮ ಉದಯೋನ್ಮುಖ ಬರಹಗಾರರು, ಅತ್ಯಂತ ಬರಹಗಾರರಾದಂಥ ಸೋಂಪೂರ್ ಪ್ರಕಾಶ್ ಅವರು ಸ್ವಲ್ಪ ಲೇಟ್ ಆದ, ಯಾಕೆಂದ್ರೆ ಅವರಿಗೆ ಸ್ವಲ್ಪ ಅನಾರೋಗ್ಯ ನಿಮಿತ್ತ. ತದನಂತರದಲ್ಲಿ.
ಕಾರ್ಯಕ್ರಮ ಉದ್ಘಾಟನೆ ನಡೆಸಿ ಮಾತನಾಡಿದ ಜಿಲ್ಲಾ ಪಂಚಾಯತ ಕೆಡಿಪಿ ಸದಸ್ಯೆ ಸೌಮ್ಯ ಆನಂದ್ ಮಾತನಾಡಿ, ಬೇಲೂರು ಹೇಳಿ ಕೇಳಿ ಕಲೆ ಸಾಹಿತ್ಯದ ಬೀಡು. ಇಂತಹ ನಾಡಿನಲ್ಲಿ ಸಾಹಿತ್ಯದ ಬಲವರ್ಧನೆ ಅತ್ಯಂತ ಹೆಚ್ಚಾಗಿ ನಡೀತಾ ಇರೋದು ನಿಜಕ್ಕೂ ಸಂತೋಷ. ವಿದ್ಯಾರ್ಥಿಗಳು ಓದಿನ ಜೊತೆಗೆ ಗ್ರಂಥಾಲಯದ ಸದ್ಬಳಕೆ ಮಾಡಿಕೊಳ್ಬೇಕಿದೆ. ವಿಶೇಷವಾಗಿ ಹಲ್ಮಿಡಿ ಕನ್ನಡ ಭಾಷೆಗೆ ಪ್ರಥಮ ಶಿಲಾಶಾಸನ ನೀಡಿದ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ವಂಚಿತವಾಗಿದೆ. ಹಲ್ಮಿಡಿಯಲ್ಲಿ ಹಲ್ಮಿಡಿ ಉತ್ಸವ ನಡೆಯಲು ಕನ್ನಡಿಗರು ಒಟ್ಟಾಗಿ ಕೆಲಸವನ್ನ ಮಾಡಬೇಕು ಎಂದು ತಿಳಿಸಿದರು.
ಆಗಿತ್ತು ಒಂದು ನನಗೆ ಲೆಟರ್ ಇದು ಕೊಟ್ಟರೆ ಹೋಗ್ಬಿಟ್ಟು ಒಂದು ಹೇಳ್ಬೋದು. ಸಹಕಾರ ಕೊಡ್ತಾರೆ, ಯಾಕೆ ಅಂತಂದರೆ ಒಳ್ಳೆ ಉಸ್ತುವಾರಿ ಸಚಿವರಾಗಿದ್ದಾರೆ. ಹಾಗಾಗಿ ನನಗೆ ಅಂದರೆ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡೋಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ನಾವು ಬೇಲೂರಲ್ಲಿರೋದು, ಚನ್ನಕೇಶವ ದೇವಸ್ಥಾನ ಇದೆ, ಅಲ್ಲಿ ಹೊಯ್ಸಳ ಉತ್ಸವ ಆಗ್ತಾ ಇತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಈಗಿನ ಇದರಲ್ಲಿ ಬೇಲೂರಲ್ಲಿ ಜಾತ್ರೆ ಒಂದು ಬಿಟ್ಟರೆ ಇನ್ನು ಯಾವುದು ಉತ್ಸವಗಳು, ಯಾವುದೇ ಕಾರ್ಯಕ್ರಮಗಳು ಯಾವುದು ಆಗ್ತಾ ಇಲ್ಲ. ಹಾಗಾಗಿ ಎಲ್ಲ ರೀತಿ ಎಲ್ಲರೂ ಪ್ರೋತ್ಸಾಹದಿಂದ ಅದೆಲ್ಲ ನಡ್ಕೊಂಡು ಹೋದರೆ ಒಂದೊಳ್ಳೆ ಇದಾಗುತ್ತೆ. ನಿಜವಾಗ್ಲೂ ಇವತ್ತು ನೀವೆಲ್ಲ ದೊಡ್ಡವರಿದ್ದೀರಾ, ಒಂದೇನಾದ್ರು ಮಾತು ತಪ್ಪು.
ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ನವಾಬ್ ಬೇಲೂರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ತಾಲೂಕು ಅಧ್ಯಕ್ಷ ಮಾರುತಿ ದೊಡ್ಡಕೋಡಿಹಳ್ಳಿ, ಕಸಾಪ ಅಧ್ಯಕ್ಷರಾದಂಥ ಮಾನಾ ಮಂಜೇಗೌಡ, ಕವಿಗಳಾದ ಪಲ್ಲವಿ, ಮಾಲತಿ, ಸೋಂಪುರ ಪ್ರಕಾಶ್, ಮಹೇಶ್ ಭಾರದ್ವಾಜ್, ಡಾಕ್ಟರ್ ಸಂತೋಷ್ ಕುಮಾರ್, ರುದ್ರೇಶ್, ಮಾ ಶಿವಮೂರ್ತಿ, ಟಿಡಿ ತಮ್ಮಣ್ಣಗೌಡ, ರಾಜಕುಮಾರ್, ಸುಲೈಮಾನ್, ಕುಮಾರಸ್ವಾಮಿ, ಕಿರಣ್ ಗುಜ್ಜರ್, ಪತ್ರಕರ್ತ ಕೇಬಲ್ ವಿಜಯ್ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದ ಕಾರ್ಯಕ್ರಮ ನಿರೂಪಣೆಯನ್ನು ಸಾಹಿತಿ ವೇದ ನಡೆಸಿಕೊಟ್ರು.
Hassan ಸಮಾಚಾರ, ನೈಜ ಸುದ್ದಿಗಳ ಅನಾವರಣ.